ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಶ್ರೀ ವಿಶ್ವಾವಸುನಾಮ ಸಂವತ್ಸರದ ಮೇಷರಾಶಿಯವರ ವಾರ್ಷಿಕ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನನಗೆ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಮತ್ತಷ್ಟು ಒಳ್ಳೆಯ ಕಂಟೆಂಟ್ ಇರ್ತಕ್ಕಂತಹ ವಿಡಿಯೋಗಳನ್ನು ನಾನು ನಿಮಗೆ ನೀಡ್ತಾ ಹೋಗ್ತೇನೆ. ನಿಮ್ಮ ಒಂದು ಕಾಮೆಂಟ್ ತುಂಬ ಅಮೂಲ್ಯವಾದದ್ದು. ಮತ್ತು ಸ್ನೇಹಿತರೆ, ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ನನ್ನ ಒಂದು ಕನ್ಸಲ್ಟೇಷನ್ ಪ್ರೊಸೀಜರ್ ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ನನಗೆ ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಮಾತ್ರ. ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಸಮಸ್ಯೆಗಳನ್ನು ನನ್ನ ಹತ್ರ ಏನು ಹೇಳ್ಕೋಬಾರ್ದು. ನಾನೇ ನಿಮಗೆ ನಿಮ್ಮ ಡೇಟ್ ಆಫ್ ಬರ್ತ್, ಟೈಮಿಂಗ್ಸ್ ಏನು ಕೊಟ್ಟಿರ್ತೀರೋ ಆ ಒಂದು ಜಾತಕ ಚಕ್ರದಲ್ಲಿರ್ತಕ್ಕಂತಹ ನೀವು ಯಾವ ಪ್ರಾಬ್ಲಮ್ನ ನೀವು ಫೇಸ್ ಮಾಡ್ತಾ ಇದ್ದೀರಾ, ಯಾವ ಗ್ರಹಸ್ಥಿತಿ ತುಂಬ ನಿಮಗೆ ತೊಂದರೆ ಕೊಡ್ತಾ ಇದೆ ಅಂದರೆ, ಒಂದು ಹಾರೋಸ್ಕೋಪ್ ಚಾರ್ಟಲ್ಲಿ ಯಾವುದಾದ್ರೂ ಒಂದು ಗ್ರಹ ತುಂಬ ನೆಗೆಟಿವ್ ಆಗಿರುತ್ತೆ. ಆ ಗ್ರಹಕ್ಕೆ ನಾವು ಸ್ವಲ್ಪ ರೆಮಿಡೀಸ್ ಮಾಡ್ಕೊಂಬಿಟ್ರೆ ಆ ಒಂದು ಟೆನ್ಷನ್ನು ಅಥವಾ ರಿಲೀಫ್ ಅನ್ನೋದು ಸಿಗ್ತಾ ಹೋಗುತ್ತೆ ನಿಮಗೆ. ಮತ್ತು ಮುಂಬರುವ ದಿನಗಳಲ್ಲಿ ಯಾವ ಥರ ಇರುತ್ತೆ, ಯಾವ ಒಂದು ವಿಷಯದಲ್ಲಿ ನೀವು ತುಂಬಾ ನೋವು ಪಡ್ ನೋವು ಪಡ್ತಾ ಹೋಗಬೇಕು, ಅದಕ್ಕೆ ಏನು ಮಾಡ್ತಾ ಹೋಗಬೇಕಾಗುತ್ತೆ, ನೀವೇ ಕಷ್ಟಪಟ್ಬಿಟ್ಟು ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ಇದರಲ್ಲಿ ಇನ್ನೊಂದು ವಿಷಯ ಇರುತ್ತೆ ನೋಡಿ. ಪರಿಹಾರ ಅಂತ ಹೇಳಿದ ತಕ್ಷಣ ಸಾವಿರಾರು ಸುಲಭ ಮತ್ತು ಸರಳವಾಗಿರ್ತಕ್ಕಂತಹ ಪರಿಹಾರಗಳಿದ್ದಾವೆ. ಇಲ್ಲಿ ಏನಾಗುತ್ತೆ ಅಂತಂದರೆ, ಎಲ್ಲರಿಗೂ ಕೂಡ ಬ್ಯುಸಿ ಲೈಫು ಅಂದರೆ ನಾನು ಸ್ವಲ್ಪ ದುಡ್ಡು ಕೊಟ್ಬಿಡ್ತೀನಿ, ನೀವು ಪರಿಹಾರ ಮಾಡ್ಕೊಂಬಿಡಿ, ಸಾರಿ, ದುಡ್ಡು ಕೊಟ್ಬಿಡ್ತೀನಿ, ನೀವು ಪರಿಹಾರ ಮಾಡಿಕೊಡಿ ನನಗೆ, ನನಗೆ ಕೆಲಸ ಇರುತ್ತೆ ಸ್ವಲ್ಪ, ನನಗೆ ಬರೋಕ್ಕಾಗಲ್ಲ, ತುಂಬ ದೂರ ಆಗಿಬಿಡುತ್ತೆ ಊರು ಬರೋಕ್ಕೆ, ನಿಮ್ಮ ಹತ್ರ ಬರೋದಕ್ಕೆ ಅಥವಾ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ಹೇಳ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಸುಮ್ಮ ಸುಮ್ಮನೆ ನವರತ್ನಗಳನ್ನು ಕೇಳೋದು, ನವರತ್ನಗಳನ್ನು ಹಾಕ್ಕೊಳ್ಳೋದು, ದೊಡ್ಡದಾಗಿ ಹೋಮ ಮಾಡಿಸ್ಬಿಟ್ರೆ ನಮಗೆಲ್ಲ ಪರಿಹಾರ ಸಿಕ್ಬಿಡುತ್ತೆ ಅಂತ ಅಂದ್ಕೊಳ್ತಕ್ಕಂಥದ್ದು, ಇದೆಲ್ಲನೂ ಕೂಡ ಮಾಡೋದಕ್ಕೆ ಹೋಗಬೇಡಿ. ಯಾವ ಜಾತಕದಲ್ಲಿ ಯಾವ ಗ್ರಹಸ್ಥಿತಿ ಅನುಕೂಲತೆ ಇಲ್ಲ, ಆ ಗ್ರಹಸ್ಥಿತಿಗೆ ಹೋಮ ಬೇಕಾ, ಸರಳ ಪರಿಹಾರ ಬೇಕಾ, ಇದು ಅದರಲ್ಲಿ ಗೊತ್ತಾಗುತ್ತೆ ಸ್ನೇಹಿತರೆ. ಇದನ್ನು ಅರ್ಥ ಮಾಡಿಕೊಂಡು ನೀವು ಮುಂದುವರಿಯೋದಕ್ಕೆ ಪ್ರಯತ್ನ ಮಾಡಿ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಸೊ ಪ್ರತಿಯೊಬ್ಬರು ಕೂಡ ಬೇಗನೆ ಅಯ್ಯಪ್ಪ ದೇವರೇ ಇದರಿಂದ ಹೊರಗಡೆ ಬಂದ್ಬಿಟ್ರೆ ಸಾಕು, ಯಾವುದಾದ್ರೂ ಜ್ಯೋತಿಷ ಹತ್ರ ಹೋಗ್ಬಿಡೋಣ, ಎಸ್ ಹೋಗ್ತೀರಾ, ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಇರೋದೆಲ್ಲ ಫೋನ್ ಮಾಡ್ತೀರಾ, ಅವ್ರೇನೋ ಫೋಟೋ ಅಥವಾ ಯಾವುದಾದ್ರೂ ಒಂದು ಭಾವಚಿತ್ರ ಕಳ್ಸೋದಕ್ಕೆ ಹೇಳ್ತಾರೆ. ಸೊ ಅದನ್ನು ನೋಡಿ ಅವ್ರು ಏನೋ ಹೇಳ್ಬಿಡ್ತಾರೆ, ನೀವು ಅದನ್ನು ನಂಬ್ಕೊಂಡು ಅವ್ರಿಗೆ ದುಡ್ಡು ಕೊಟ್ಬಿಡ್ತೀರಾ, ಅಲ್ಲಿಗೆ ಮುಗೀತು, ಅದು ಕರ್ಮ ನಿಮ್ಮದು. ಸೊ ಎಲ್ಲ ಜ್ಯೋತಿಷಿಗಳನ್ನು ಒಂದೇ ದೃಷ್ಟಿಯಲ್ಲಿ ನೋಡಬಾರ್ದು. ಸಾಕಷ್ಟು ಒಳ್ಳೆಯ ಒಂದು ಜ್ಯೋತಿಷಿಗಳು ಕೂಡ ಇದ್ದಾರೆ, ಕಡಿಮೆ ಫೀಸ್ ತಗೊಂಡು ತುಂಬ ಚೆನ್ನಾಗಿ ವಿಶ್ಲೇಷಣೆ ಮಾಡಿಬಿಟ್ಟು ದಾರಿ ತೋರಿಸ್ತಕ್ಕಂಥವ್ರು ಕೂಡ ಇದ್ದಾರೆ.
ಇದು ಡಿಪೆಂಡ್ಸ್ ಆನ್ ನಮ್ಮ ಟೈಮ್ ಚೆನ್ನಾಗಿಲ್ಲ ಅಂದರೆ ನಮಗೆ ಒಳ್ಳೆ, ಅದೇನೋ ಹೇಳ್ತಾರಲ್ಲ, ನಮಗೆ ಟೈಮ್ ಅನ್ನೋದು ಚೆನ್ನಾಗಿಲ್ಲ ಅಂದರೆ ನಾವು ಎಂಥ ಒಳ್ಳೆ ಡಾಕ್ಟ್ರ್ ಹತ್ರ ಹೋದ್ರೂ ಕಾಯಿಲೆ ವಾಸಿ ಆಗಲ್ಲ. ಇದು ನಿಮ್ಗೆ ಅರ್ಥ ಆಗಿರುತ್ತೆ. ಸೊ ನಾನು ಇಷ್ಟೊತ್ತೆಲ್ಲ ಹೇಳಿದ್ದು ಯಾಕೆ ಅಂದರೆ ನಿಮ್ಗೆ ಅರ್ಥ ಮಾಡ್ಕೋಬೇಕು ಅಂತ, ನಿಮ್ಗೆ ಅರ್ಥ ಮಾಡಿಸ್ಬೇಕು, ನೀವು ಕೂಡ ಅರ್ಥ ಮಾಡಿಕೊಂಡು ಮುಂದುವರಿಯೋದಕ್ಕೆ ಒಂದು ದಾರಿ ಆಗಲಿ ಅನ್ನೋದು ಒಂದು ಉದ್ದೇಶಕ್ಕೋಸ್ಕರ ನಾನು ಇದನ್ನೆಲ್ಲ ಹೇಳ್ತಾ ಇದ್ದೇನೆ. ನಾನು ಕೂಡ ಒಬ್ಬ ಮೆಕ್ಯಾನಿಕಲ್ ಇಂಜಿನಿಯರ್ ಮತ್ತು ಜ್ಯೋತಿಷಿ ಕೂಡ. ಹಾಗಾದರೆ ಬನ್ನಿ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯ ಮೇಷ ರಾಶಿಯವರ ವಾರ್ಷಿಕ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಈ ಮೇಷರಾಶಿಯವರಿಗೆ ಸಾಡೆ ಸಾತಿ ಪ್ರಾರಂಭ ಆಗ್ತಾ ಇದೆ. ನೋಡಿ, ಈ ವರ್ಷ ಗುರು ಕೂಡ ಮೇ ತಿಂಗಳಿನಿಂದ ತೃತೀಯ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ರಾಹು ಲಾಭಸ್ಥಾನದಲ್ಲಿ ಸಂಚಾರ, ಕೇತು ಪಂಚಮ ಸ್ಥಾನದಲ್ಲಿ ಸಂಚಾರ. ಇದು ಗೋಚಾರ ಮಾತ್ರ, ನಿಮ್ಮ ಜನ್ಮಜಾತಕ ಬೇರೆ ಇರುತ್ತೆ. ಜನ್ಮಜಾತಕ ತುಂಬ ಮುಖ್ಯವಾಗಿರ್ತಕ್ಕಂತಹ ಒಂದು ಅಂಶ ಆಗಿರುತ್ತೆ. ಈಗ ಸಾಡೆ ಸಾತಿ ಶನಿ ಅಂತ ಹೇಳಿದ ತಕ್ಷಣ ತುಂಬ ಜನ ಹೆದರ್ಕೊಳ್ಳೋದು ಮಾಡ್ತಾ ಇರ್ತಾರೆ. ಸ್ನೇಹಿತರೆ, ಸಾಡೆ ಸಾತಿ ಶನಿ ಯಾರಿಗೆ ತುಂಬ ತೊಂದರೆ ಕೊಡುತ್ತೆ ಅಂದರೆ, ನಿಮ್ಮ ಜಾತಕದಲ್ಲಿ ಶನಿ ಮಹಾದಶ ನಡೀತಾ ಇದ್ದರೆ ಅಥವಾ ಚಂದ್ರ ಮಹಾದಶ ನಡೀತಾ ಇದ್ದರೆ ಅಂಥವರಿಗೆ ಸ್ವಲ್ಪ ಕಿರುಕುಳ ಜಾಸ್ತಿ ಇರುತ್ತೆ. ಅವಮಾನ, ಅಪವಾದಗಳು, ಸಂಕಟಗಳು, ಉದ್ಯೋಗದಲ್ಲಿ ತುಂಬಾ ಒಂದು ಬದಲಾವಣೆಗಳಾಗ್ತಕ್ಕಂಥದ್ದು, ನಿಮ್ಮ ಕುಟುಂಬದಲ್ಲಿ ನಿಮಗೆ ಅಪವಾದಗಳನ್ನು ಹೊರಿಸ್ತಕ್ಕಂಥದ್ದು, ಆರೋಗ್ಯದಲ್ಲಿ ವ್ಯತ್ಯಾಸ ಉಂಟಾಗ್ತಕ್ಕಂಥದ್ದು, ಕಣ್ಣಿಗೆ ಸಂಬಂಧಪಟ್ಟಿರ್ತಕ್ಕಂತಹ ತೊಂದರೆಗಳು ಬರ್ತಕ್ಕಂಥದ್ದು, ಈ ಥರ. ನೋಡಿ, ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈಗ ಆಲ್ರೆಡಿ ಯಾರಿಗಾದರೂ ಒಂದು ಖಿನ್ನತೆ ಏನಾದರೂ ಬ ಸ್ಟಾರ್ಟ್ ಆಗಿದ್ದರೆ, ಒಂದು ಖಿನ್ನತೆ, ಮಾನಸಿಕವಾಗಿ ಏನಾದರೂ ಲಾಸಸ್ ಆಗಿರ್ಬೋದು, ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಿರ್ಬೋದು, ಈ ಥರ ಏನಾದರೂ ಕಂಡು ಬರ್ತಾ ಇದ್ದರೆ ಸ್ವಲ್ಪ ಶನಿಯ ಒಂದು ಉಪಟಳ ಜಾಸ್ತಿ ಇದೆ ಅಂತ ಅರ್ಥ. ನೋಡಿ, ಅಷ್ಟಕವರ್ಗ ಬಿಂದುಗಳು ಕೂಡ ತುಂಬ ಇಂಪಾರ್ಟೆಂಟ್. ನಿಮ್ಮ ಜನ್ಮಜಾತಕದಲ್ಲಿ ಈಗ ಮೀನರಾಶಿಯಲ್ಲಿ ಹೋಗಿ ಶನಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಜನ್ಮಜಾತಕದಲ್ಲಿ ಮೀನರಾಶಿಗೆ ಶನಿ ಎಷ್ಟು ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ? ಸೊನ್ನೆ, ಒಂದು, ಎರಡು ಕೊಟ್ಟಿದ್ರೆ ಮಾತ್ರ ಅಂಥವ್ರಿಗೆ, ಮತ್ತು ಶನಿ ಮಹಾದಶ ಚಂದ್ರ ಮಹಾದಶ ನಡೀತಿದ್ರೆ ಅಂಥವ್ರಿಗೆ ಜಾಸ್ತಿ ಶನಿ ಈ ಒಂದು ಸಾಡೆ ಸತಿ ಶನಿ ತುಂಬ ನೆಗೆಟಿವ್ ಇಂಪ್ಯಾಕ್ಟ್ ಕೊಡ್ತಾ ಹೋಗುತ್ತೆ. ಒಂದು ವೇಳೆ ಅಲ್ಲಿ ನಾಲ್ಕು, ಐದು, ಆರು ಅಷ್ಟಕವರ್ಗ ಬಿಂದುಗಳು ಕೊಟ್ಟಿದ್ದ ಪಕ್ಷದಲ್ಲಿ ಒಳ್ಳೆಯ ಗ್ರಹದಶ ನಡೀತಾ ಇದ್ದರೆ ಅಂಥವ್ರಿಗೆ ತುಂಬ ದೊಡ್ಡ ಪ್ರಮಾಣದಲ್ಲಿ ತೊಂದರೆಗಳೇನು ಬರೋದಿಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಶನಿ ಒಂದೊಂದು ಮನೆಗೆ ಬಂದಾಗ ಒಂದೊಂದು ತರಹ ಫಲಿತಾಂಶಗಳನ್ನು ಕೊಡ್ತಾ ಹೋಗ್ತಾರೆ. ನೋಡಿ, ವ್ಯಯಸ್ಥಾನಕ್ಕೆ ಬರ್ತಾ ಇದ್ದಾರೆ. ಉದ್ಯೋಗದಲ್ಲಿ ತುಂಬ ಹುಷಾರಾಗಿರಬೇಕು. ಉದ್ಯೋಗ ಬಿಡ್ತಕ್ಕಂಥದ್ದು, ಬೇರೆ ಕೆಲಸ ನಾನು ಹುಡುಕ್ತೀನಿ ಅಂತ ಹೇಳ್ತಕ್ಕಂಥದ್ದು, ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು ಸ್ನೇಹಿತರೆ. ರಾತ್ರಿ ಹೊತ್ತು ಪ್ರಯಾಣ ತಪ್ಪಿಸಿ ದ ಆದಷ್ಟು ರಾತ್ರಿ ಹೊತ್ತು ಯಾವುದೇ ಕಾರಣಕ್ಕೂ ಪ್ರಯಾಣ ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಮತ್ತು ಈ ಸಮಯದಲ್ಲಿ ಹಣಕಾಸಿನ ವಿಚಾರದಲ್ಲಿ ತುಂಬ ಜಾಗೃತಿಯಾಗಿರಬೇಕು ನೀವು. ನಿಮ್ಮ ಪರ್ಸ್ ಆಗಿರ್ಬೋದು, ನಿಮ್ಮ ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಸೊ ಬ್ಯಾಗಲ್ಲಿ ತುಂಬ ದುಡ್ಡಿಟ್ಕೊಂಡು ಎಲ್ಲಂದ್ರಲ್ಲೇ ಪ್ರಯಾಣ ಮಾಡ್ತಕ್ಕಂಥದ್ದನ್ನು ತಪ್ಪಿಸಿ.
ಮತ್ತು ಲೇಸಿನೆಸ್ ಕೂಡ ಇಲ್ಲಿ ಸ್ಟಾರ್ಟ್ ಆಗಿಬಿಡುತ್ತೆ, ಸ್ವಲ್ಪ ಸೋಮಾರಿತನ ಬಂದ್ಬಿಡುತ್ತೆ. ಈ ಸಾಡೆ ಸಾತಿ ಶನಿ ಅಂದರೆ ಸೋಮಾರಿತನ. ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಈ ಸಾಡೆ ಸಾತಿ ಶನಿ ಬಂದಾಗ ಪರಿಹಾರ ಮಾಡ್ಕೊಳ್ಳೋಕ್ಕೂ ಬಿಡೋಲ್ಲ. ಹೆಂಗೆ ಅಂದರೆ, ಈ ನೀರಲ್ಲಿರ್ತಕ್ಕಂತಹ ಮೀನನ್ನು ಹೊರಗಡೆ ತೆಗೆದಾಗ ಯಾವ ಥರ ವಿಲೆ ವಿಲೆ ಒದ್ದಾಡ್ತೀವೋ ಆ ಥರ ನಾವು ಕೂಡ ಈ ಸಾಡೆ ಸಾತಿ ಶನಿ ಬಂದಾಗ ನೆಗೆಟಿವ್ ಇಂಪ್ಯಾಕ್ಟ್ ಇದ್ದರೆ ನಾನು ಯಾರಿಗೆ ಜಾಸ್ತಿ ತೊಂದರೆ ಆಗುತ್ತೆ ಅಂತ ಹೇಳಿದ್ದೇನೆ ಆಲ್ರೆಡಿ, ಅಂಥವರಿಗೆ ಮಾತ್ರ ಈ ಥರ ಈ ಮೀ ನೀರಲ್ಲಿರ್ತಕ್ಕಂಥ ಮೀನನ್ನು ಹೊರಗಡೆ ತೆಗೆದ್ರೆ ಹೆಂಗೆ ಒದ್ದಾಡುತ್ತೆ ಹಂಗೆ ಒದ್ದಾಡಬೇಕಾಗುತ್ತೆ. ಅವಾಗ ಏನಾಗುತ್ತೆ ಅಂದರೆ, ಯಾರೋ ಒಬ್ರು ಹೇಳ್ಬಿಡ್ತಾರೆ ಉಂಗುರ ಹಾಕ್ಕೊಂಡ್ರೆ ಚೆನ್ನಾಗಾಗ್ಬಿಡುತ್ತೆ, ನೀಳಮಣಿ ಧರಿಸಿ ಅಂತ. ನೀಳಮಣಿ ಹಾಕ್ಕೊಂತೀರ, ನಿಮಗೆ ತೊಂದರೆ ಮಾಡೋಕ್ಕೆ ಬಂದಿದ್ದಾರೆ ಶನಿದೇವರು, ನೀವು ನೀಳಮಣಿ ಮತ್ತೆ ಶನಿದೇವರು ಆ ಉಂಗುರ ಹಾಕ್ಕೊಂಡ್ರೆ ಯಾವ ಥರ ಇರುತ್ತೆ ಸ್ವಲ್ಪ ನೀವು ಯೋಚನೆ ಮಾಡಿ. ಅದು ಅಲ್ಲದೆ ಮೇಷರಾಶಿಯವರಿಗೆ ಶನಿ ಒಳ್ಳೆಯ ಫಲಿತಾಂಶ ಕೊಡ್ತಕ್ಕಂತಹ ಗ್ರಹ ಅಲ್ಲ. ಶನಿಯನ್ನು ಹೋಲಿಸ್ಕೊಳೋದಕ್ಕೆ ಬೇರೆ ತರಹದ ಪರಿಹಾರಗಳು ಮೇಷರಾಶಿಯವರು ಮಾಡ್ಕೋಬೇಕು ಈ ಸಮಯದಲ್ಲಿ. ಸೊ ದೊಡ್ಡದಾಗಿ ಹೋಮ ಮಾಡಿಸ್ತಕ್ಕಂಥದ್ದು ಇದೆಲ್ಲ, ಇದರಿಂದ ಯಾವುದೇ ತರಹದ ಪರಿಹಾರಗಳು ಸಿಗೋದಿಲ್ಲ. ಯಾಕೆಂದರೆ ಶನಿ ಮೀನರಾಶಿ ಜಲತತ್ವ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಜಲತತ್ವ ರಾಶಿಯಲ್ಲಿ ಇದ್ದಾಗ ನಾವು ಹೋಮ ಹವನ ಮಾಡಿಸಿದ್ರೆ ವೇಸ್ಟ್ ಆಗುತ್ತೆ ಸ್ನೇಹಿತರೆ. ಏನೇ ಇದ್ರೂ ಶಿವನ ಪಾದ ಇಟ್ಕೋಬೇಕು, ಕಾಲಭೈರವೇಶ್ವರನ ಆರಾಧನೆ ಮಾಡ್ತಾ ಹೋಗಬೇಕು. ನಾನು ಹೇಳಿದ್ನಲ್ಲ, ನಿಮ್ಮ ಗ್ರಹಚಾರ ಅಂದರೆ ನಿಮ್ಮ ಗ್ರಹಸ್ಥಿತಿ ದಶಾಭುಕ್ತಿ ಚೆನ್ನಾಗಿದ್ದರೆ ನೀವು ಕರೆಕ್ಟಾಗಿ ಪರಿಹಾರ ಮಾಡ್ಕೊಳ್ತೀರಿ. ಇಲ್ಲ ಅಂದರೆ ಸೊ ಬೇಗ ಒಂಥರ ಪರಿಹಾರ ಸಿಕ್ಬಿಡ್ಬೇಕು, ಸಿಕ್ಬಿಡುತ್ತೆ ಅಂತ ನೀವು ಅಂದ್ಕೊಂಡು ಹೋಗ್ತೀರಾ, ಬಟ್ ಅದೆಲ್ಲ ಸುಳ್ಳಾಗುತ್ತೆ. ದಯವಿಟ್ಟು ಯೋಚನೆ ನೀವು ಯೋಚನೆ ಮಾಡಿ ದುಡ್ಡನ್ನು ಕ ನೀವು ಖರ್ಚು ಮಾಡಿ. ಈ ಸಮಯದಲ್ಲಿ ತುಂಬ ಒಂದೊಂದು ರೂಪಾಯಿ ಮೇಷರಾಶಿಯವರಿಗೂ ತುಂಬ ಮುಖ್ಯವಾಗಿರುತ್ತೆ. ಸೊ ಈ ಥರ ಶನಿದು ಉದ್ಯೋಗದ ವಿಚಾರದಲ್ಲಿ ಜಾಗ್ರತೆ, ಹಣಕಾಸಿನ ವಿಚಾರದಲ್ಲಿ ಜಾಗ್ರತೆ, ಆರೋಗ್ಯದ ವಿಚ ವಿಚಾರದಲ್ಲಿ ಜಾಗ್ರತೆ ಆಗಿರಬೇಕು. ಇನ್ನು ಗುರುಬಲ ಇರೋದಿಲ್ಲ, ಆದರೆ ಗುರುವಿನ ದೃಷ್ಟಿ ನವಮ ಸ್ಥಾನದ ಮೇಲೆ ಇರುತ್ತೆ. ನವಮಾಧಿಪತಿ ನವಮ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ ನೋಡಿ, ದೈವ ಬಲ ಅನ್ನೋದು ನಿಮ್ಮನ್ನು ರಕ್ಷಣೆ ಮಾಡ್ತಾ ಹೋಗುತ್ತೆ. ಈ ಸಮಯದಲ್ಲಿ ದೇವರು, ಪೂಜೆ, ಪುನಸ್ಕಾರ ಇತ್ಯಾದಿ ಇವು ಇವುದ್ರ ಈ ಒಂದು ವಿಚಾರದಲ್ಲೇ ನೀವು ಕಾನ್ಸಂಟ್ರೇಷನ್ ಮಾಡ್ತಾ ಹೋಗಬೇಕು. ದೇವರು, ಶಿವನ ಆರಾಧನೆ, ಬೇರೆ ಯಾವ ಕಡೆನೂ ಗಮನ ಕೊಡಬಾರ್ದು. ದುಡ್ಡು, ಆ ಮೋಜು ಮಸ್ತಿ ಇದಕ್ಕೆಲ್ಲ ಅವಕಾಶ ಕೊಡಬಾರ್ದು. ನೀವು ಈ ಸಮಯದಲ್ಲಿ ಇದೇ ಮಾಡಬೇಕಷ್ಟೇ. ಯಾಕಂದರೆ ಗುರುವಿನ ಬಲ ಹೆಚ್ಚಿಸ್ಕೋಬೇಕು ಅಂದರೆ, ಅದು ಅಲ್ಲದೆ ಗುರು ಯಾವ ಮನೆಯನ್ನು ನೋಡ್ತಾ ಇದ್ದಾರೆ? ನವಮಾಧಿಪತಿ ನವಮ ಸ್ಥಾನವನ್ನು ನೋಡ್ತಾ ಇದ್ದಾರೆ. ಗುರುಬಲ ಹೆಚ್ಚಿಸ್ಕೋ, ನಿಮಗೆ ಪೂಜೆ ಪುನಸ್ಕಾರಗಳು ಎಷ್ಟು ಮಾಡ್ತೀರೋ ಮೀ ಮೇಷರಾಶಿಯವರು ಈ ವರ್ಷ ಅಷ್ಟು ಇಂಪ್ರೂವ್ಮೆಂಟ್ ಕಾಣ್ತಾ ಹೋಗುತ್ತೆ. ಚೆನ್ನಾಗಿಲ್ಲ ಗ್ರಹಸ್ಥಿತಿ, ಚೆನ್ನಾಗಿಲ್ಲ ಒಪ್ಕೊಳ್ತೀನಿ, ಹೇಳ್ತೀನಿ, ಕರೆಕ್ಟಾಗಿ ಹೇಳ್ತಾ ಇದ್ದೀನಲ್ವಾ. ಸೊ ಗ್ರಹಸ್ಥಿತಿ ಸರಿಯಾಗಿಲ್ವಾ, ಇಲ್ಲಿ ನಿಮಗೆ ಗೋಚಾರದಲ್ಲಿ ಅಷ್ಟೊಂದು ಚೆನ್ನಾಗಿಲ್ಲ. ಆದರೆ ದೈವ ಬಲ ನಮ್ಮ ನೀವು ನೀವು ಹೆಚ್ಚಾಗಿ ಮಾಡ್ಕೊತಾ ಹೋದರೆ, ದೈವ ಬಲ ಹೆಚ್ಚಾಯಿತು ಅಂದರೆ ನಿಮಗೆ ನೀವು ಆಟೋಮೆಟಿಕಲಿ ನೆಗೆಟಿವ್ ಥಿಂಗ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಸಂತಾನದ ಒಂದು ವಿಚಾರದಲ್ಲಿ ಜಾಗ್ರತೆ ಆಗಿರಬೇಕು. ವಿದ್ಯಾರ್ಥಿಗಳು ಓದಿನ ಕಡೆ ಗಮನ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಸಮಯದಲ್ಲಿ ದುಂದು ವೆಚ್ಚಗಳನ್ನು ಮಾಡ್ತಾ ಹೋಗ್ತೀರಾ.
ಆ ಒಂದು ವೆಚ್ಚಗಳು ಕೂಡ ಸ್ವಲ್ಪ ಬೇರೆ ಥರದ್ದು ದುಶ್ಚಟಕ್ಕೆ, ನಾನು ಆವಾಗಲೇ ಹೇಳಿದ್ನಲ್ಲ, ಎಲ್ಲ ಬಿಟ್ಟು ನೀವು ಪೂಜೆ ಪುನಸ್ಕಾರಲ್ಲೇ ತೊಡಗ್ ತೊಡಗ್ತಾ ಹೋಗಬೇಕು. ಅದು ಬಿಟ್ಟರೆ ಬೇರೆ ಪರಿಹಾರ ಇರೋದಿಲ್ಲ. ಆಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ತುಂಬ ಹುಷಾರಾಗಿ ಯೋಚನೆ ಮಾಡಿಬಿಟ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಈ ಸಮಯದಲ್ಲಿ ಇನ್ವೆಸ್ಟೇ ಮಾಡಬಾರ್ದು ಆ್ಯಕ್ಚುಲಿ ಇನ್ವೆಸ್ಟ್ಮೆಂಟ್, ಯಾಕೆಂದರೆ ವ್ಯಯಸ್ಥಾನದಲ್ಲಿ ಶನಿ. ಇನ್ವೆಸ್ಟ್ಮೆಂಟ್ ಮಾಡೋದನ್ನು ತಪ್ಪಿಸಿ, ಉದ್ಯೋಗದ ವಿಚಾರದಲ್ಲಿ, ಆರ್ಥಿಕ ವಿಚಾರದಲ್ಲಿ ಜಾಗ್ರತೆ, ದೈವ ಬಲ ಹೆಚ್ಚಿಸ್ಕೊತ ಹೋಗಬೇಕು ಮೇಷರಾಶಿಯವರು. ನೋಡಿ, ಈ ಮೇಷರಾಶಿಯವರು ತಪ್ಪದೆ ಪ್ರತಿನಿತ್ಯ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಹೇಳ್ಕೊತ ಹೋಗಿ. ಸಾಧ್ಯ ಆದರೆ ಗಾಡ್ರೇಜ್ ಬೀರುವವನ್ನು ಅನಾಥಾಶ್ರಮ, ವೃದ್ಧಾಶ್ರಮಕ್ಕೆ ನೀವು ದಾನವನ್ನು ಮಾಡಿ. ಆ ದಾನ ಕೂಡ ಅವರು ಯೂಸ್ ಮಾಡ್ಕೋಬೇಕು, ಆ ಥರ ದಾನ ಇರಬೇಕು. ದಾನದಲ್ಲಿ ಕೂಡ ನಾವು ಮಾಡೋ ದಾನ ಅಲ್ಲಿ ಯೂಸ್ ಆಗಬೇಕದು, ಆ ಥರ ಇರಬೇಕು. ಮನಸ್ಪೂರ್ವಕವಾಗಿ ಒಂದು ಗಾಡ್ರೇಜ್ ಬೀರುವನ್ನು ತಗೊಂಡ್ಬಿಟ್ಟು ಯಾವುದಾದ್ರೂ ಅನಾಥಾಶ್ರಮ, ವೃದ್ಧಾಶ್ರಮಕ್ಕೆ ದಾನವಾಗಿ ನೀಡಿ, ಅದನ್ನು ಬಳಸ್ಕೊತಾರೆ. ಶನಿಯ ನೆಗೆಟಿವ್ ಥಿಂಗ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಪ್ರತಿನಿತ್ಯ ಒಂದು ನೂರ ಎಂಟು ದಿನ ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಎಳ್ಳು ಬತ್ತಿಯನ್ನು ಶಿವನ ದೇವಸ್ಥಾನದಲ್ಲಿ ಹಚ್ಬಿಟ್ಟು ಅಲ್ಲೇ ಕೂತ್ಕೊಂಡು ಓಂ ನಮಃ ಶಿವಾಯ ಶಿವಪಂಚಾಕ್ಷರಿ ಮಂತ್ರ ಹೇಳ್ಕೊಳೋದಕ್ಕೆ ಪ್ರಾರಂಭ ಮಾಡ್ಕೊಳ್ಳಿ. ಪ್ರತಿ ಗುರುವಾರ ದಕ್ಷಿಣಾಮೂರ್ತಿ ರಾಯರ ಮಠಕ್ಕೆ ಹೋಗ್ಬಿಟ್ಟು ಸಾಧ್ಯ ಆದರೆ ಈ ಒಂದು ಸಿಹಿ ಲಡ್ಡು ಹಂಚೋದಕ್ಕೆ ಪ್ರಯತ್ನ ಮಾಡಿ. ಯಾವುದೇ ಕೆಲಸಕ್ಕೆ ಹೋಗ್ಬೇಕಂದ್ರೂ ಗಣಪತಿ ದರ್ಶನ ಮಾಡ್ಕೊಂಡು ಹೋಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.